ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸೀತಾದೇವಿಯ ಪಾತಿವ್ರತ್ಯದ ಮಹಿಮೆ. ಯದ್ವಸ್ತಿ ಪತಿಶುಶ್ರೂಷಾ ಯದ್ವಸ್ತಿ ಚರಿತಂ ತಪಃ ಯದಿ ವಾ ತ್ವೇಕಪತ್ನಿ ತ್ವಂ ಶೀತೋ ಭವ ಹನುಮತಃ. ಯದಿ ಕಿಂಚಿದನುಕ್ರೋಶಃ ತಸ್ಯ ಮಸ್ಯಸ್ತಿ ಧೀಮತಃ ಯದಿ ವಾ ಭಾಗ್ಯಶೇಷೋ ಮೇ ಶೀತೋ ಭವ ಹನುಮತಃ. ಸೀತೆಯು ಅಗ್ನಿಗೆ ಹೇಳಿದ ಮಾತುಗಳಿವು. ನಾನು ನಿಜವಾಗಿಯೂ ಪತಿ ಸೇವೆಯನ್ನು ಮಾಡಿರುವುದೇ ಆದರೆ, ನನ್ನಲ್ಲಿ ನಿಜವಾಗಿಯೂ ತಪಸ್ಸು ಇದೆಯಾದರೆ, ನನ್ನಲ್ಲಿ ಏಕಪತ್ನಿತ್ವ ವ್ರತವು ಸತ್ಯವಾಗಿದ್ದರೆ, ಎಲೈ ಯಜ್ಞೇಶ್ವರನೇ, ನೀನು ಈ ಕೂಡಲೇ ಆಂಜನೇಯನಿಗೆ ತಣ್ಣನಾಗಿ ಬಿಡು. ಆ ಅಗ್ನಿಗೆ ನನ್ನಲ್ಲಿ ಕಾರುಣ್ಯವು ಇರುವುದಾದರೆ, ನನಗೆ ಇನ್ನೂ ಭಾಗ್ಯವು ಉಳಿದಿದೆಯಾದರೆ, ಎಲೈ ಅಗ್ನಿಯೇ, ಹನುಮಂತನಿಗೆ ನೀನು ಕೂಡಲೇ ಶೀತವಾಗಿ ಬಿಡು. ರಾವಣೇಶ್ವರನು ಆಂಜನೇಯನ ಕೃತ್ಯಗಳನ್ನು ಕಂಡು ಅವನ ಮಾತುಗಳನ್ನು ಕೇಳಿ ಕೋಪದಿಂದ ಇವನ ಬಾಲಕ್ಕೆ ಬೆಂಕಿಯನ್ನು ಹಚ್ಚಿರಿ ಎಂದು ತನ್ನ ಸೇವಕರುಗಳಿಗೆ ಆಜ್ಞೆ ಮಾಡಿಬಿಡುತ್ತಾನೆ. ಅದರಂತೆ ರಾಕ್ಷಸರು ಆಂಜನೇಯನ ಬಾಲಕ್ಕೆ ಬೆಂಕಿಯನ್ನು ಹಚ್ಚುತ್ತಾರೆ. ಈ ವಿಚಾರವನ್ನು ಆ ರಾಕ್ಷಸಿಯರು ಆ ಕೂಡಲೇ ಸೀತಾದೇವಿಗೆ ಹೇಳಿಬಿಡುತ್ತಾರೆ. ಪತಿವ್ರತ ಶಿರೋಮಣಿಯಾದ ಸೀತಾದೇವಿಯ ಪಾತಿವ್ರತ್ಯದ ಪ್ರಭಾವದಿಂದ ಹಾಗೂ ಅಗ್ನಿಯಲ್ಲಿ ಮಾಡಿದ ಪ್ರಾರ್ಥನೆಯಿಂದ ಆ ಅಗ್ನಿಯು ಕೂಡಲೇ ಆಂಜನೇಯನಿಗೆ ತಣ್ಣನಾಗಿ ಬಿಡುತ್ತಾನೆ. ಉರಿಯುತ್ತಿರುವ ಆ ಬೆಂಕಿಯು ಇಡೀ ಲಂಕಾಪಟ್ಟಣವನ್ನೇ ಬೂದಿ ಮಾಡುತ್ತಾ ಇದೆ. ಆದರೆ ಆಂಜನೇಯನನ್ನು ಮಾತ್ರ ಸ್ವಲ್ಪವೂ ಸುಡುತ್ತಿಲ್ಲ. ಸೀತಾದೇವಿಯ ವರದಿಂದ ಹನುಮಂತನು ಸ್ವಸ್ಥನಾಗಿ ಸಂತೋಷವಾಗಿಯೇ ಇದ್ದಾನೆ. ಇದಲ್ಲವೇ ಪಾತಿವ್ರತ್ಯದ ಮಹಿಮೆ, ಪಾತಿವ್ರತ್ಯದ ಪ್ರಭಾವ? ಪಾತಿವ್ರತ್ಯದಿಂದ ಸುಮಂಗಲೀ ಸ್ತ್ರೀಯರು ಎಂಥ ಅದ್ಭುತ ಪವಾಡಗಳನ್ನು ಮಾಡಬಲ್ಲರಲ್ಲವೇ? ಸ್ತ್ರೀಯರಿಗೆ ಪಾತಿವ್ರತ್ಯವೇ ಪ್ರಧಾನದಿಂದ ಹಾಗೂ ಶ್ರೇಷ್ಠವಾದ ತಪಸ್ಸು. ನಮ್ಮೀ ಭಾರತೀಯ ಹಿಂದೂ ಸಂಸ್ಕೃತಿಯಲ್ಲಿ ಪಾತಿವ್ರತ್ಯ ತಪಸ್ಸಿನ ಮಹಿಮೆಯನ್ನು ತುಂಬ ಕೊಂಡಾಡಿರುತ್ತಾರೆ. ಸುಡುವ ಬೆಂಕಿಯನ್ನು ಶೀತವನ್ನಾಗಿಸುವ ಶಕ್ತಿಯು ಪಾತಿವ್ರತ್ಯಕ್ಕೆ ಇದೆ.
ಎಂದಾದ ಮೇಲೆ ಪಾತಿವ್ರತ್ಯ ಪಾತಿವ್ರತ್ಯವೆಂಬುದು ದೊಡ್ಡ ಪವಾಡವಲ್ಲವೇ? ನೆನಪಿರಲಿ, ಇದೇ ನಮ್ಮ ಹಿಂದೂ ಸಂಸ್ಕೃತಿಯ ಮಹಿಮೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಧನ್ಯವಾದಃ.